ನಮ್ಮ PES PU ಕಾಲೇಜಿನ ವತಿಯಿಂದ ಒಂದು ಕನ್ನಡ ವಿಚಾರದ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು.
ಸುವರ್ಣ ಕನ್ನಡ ಸಾಮ್ರಾಜ್ಯದ ಸಂಸ್ಥೆಯ ವತಿಯಿಂದ ಆಯೋಜಿಸಿರ್ತಕ್ಕಂತಹ ಈ ಕನ್ನಡ ನಾಡು ನುಡಿಯ ಭಾಷೆ ಹಾಗೂ ನಮ್ಮ ದೇಶದ ಕುರಿತಂತಹ ಹಲವಾರು ಸಂಸ್ಕಾರದ ವಿಚಾರಗಳನ್ನು ವಿದ್ಯಾರ್ಥಿಗಳ ಮನಮುಟ್ಟೋ ಹಾಗೆ ನೀವು ಹೇಳ್ತಾ ಇರುವಂಥ ವಿಚಾರ ಇದೆಯಲ್ಲ, ಅದು ನಿಜಕ್ಕೂ ಒಂದು ಶ್ಲಾಘನೀಯ.
ಸುವರ್ಣ ಕನ್ನಡ ಸಾಮ್ರಾಜ್ಯ ಸಂಸ್ಥೆಯವರು ಕಾಲೇಜಿಗೆ ಬಂದು ಕಾಲೇಜಿನಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಅತ್ಯಂತ ಮನಮುಟ್ಟುವ ರೀತಿಯಲ್ಲಿ ಆಟದ ಜೊತೆಯಲ್ಲಿ ಪಾಠ ಹೇಗೆ,
ಬರೀ ಪಾಠ ಅಷ್ಟೇ ಆಗಿರಲಿಲ್ಲ, ಇಲ್ಲಿ ಪಾಠ ಜೊತೆಗೆ ಆಟವೂ ಕೂಡ ಆಗ್ತಿತ್ತು, ಕಲಿಕೆ ಕೂಡ ಜೊತೆ ಜೊತೆಗೆ ಸಾಗ್ತಾ
ನಮ್ಮ ಕರ್ನಾಟಕದ ನದಿಗಳಿರ್ಬೋದು, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಿರ್ಬೋದು,
ಅತ್ಯಂತ ಸವಿಸ್ತಾರವಾದ ಮಾಹಿತಿಯನ್ನು ನಮ್ಮ ನಾಡು ನುಡಿಯ ಕುರಿತಾಗಿ, ನಮ್ಮ ನುಡಿಯ ಹಿರಿಮೆ ಗರಿಮೆಗಳ ಕುರಿತಾಗಿ, ನಾಡಿನ ಸಮೃದ್ಧ ಇತಿಹಾಸದ ಕುರಿತಾಗಿ ನೀಡಿದ್ದೀರಾ.
ಫಾರ್ಮುಲಾ ಅಂತ ಹೇಳ್ತಾರೆ, ಆ ರೀತಿಯಲ್ಲಿ ನೆನಪಿನಲ್ಲಿ ಉಳ್ಕೊಳ್ಳೋವಂಥ ಅಷ್ಟು ವಿಚಾರಗಳನ್ನು ನೀವು ಹೇಳಿದ್ರಿ.
ಪರಿಸರವನ್ನು ಸಂರಕ್ಷಿಸುವಲ್ಲಿ ನಮ್ಮ ನಡೆಗಳು ಹೇಗಿರಬೇಕು, ಆ ಎಲ್ಲ ವಿಚಾರಗಳ ಬಗೆಗೂ ಕೂಡ ಇಲ್ಲಿ ಒಂದಷ್ಟು ಹೊತ್ತಿನ ಚರ್ಚೆಗಳು ಆಗಿದೆ.
ನಮ್ಮ ಕರ್ನಾಟಕದ ಬಗ್ಗೆ ಅತ್ಯಂತ ಒಳ್ಳೆಯ ವಿಷಯಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟು
ಜೊತೆಗೆ ಕನ್ನಡ ನದಿಗಳು, ಕರ್ನಾಟಕದಲ್ಲಿರ್ತಕ್ಕಂಥ ನದಿಗಳು, ಜಿಲ್ಲೆಗಳು, ಇಲ್ಲ ಕಿಲೋಮೀಟರ್ಗಳು, ಎಷ್ಟು ಇತಿಹಾಸವನ್ನು ಎಷ್ಟು ಸೂಕ್ಷ್ಮವಾಗಿ ನಾವು ತಿಳ್ಕೊಳ್ಬೋದು.
ವಿದ್ಯಾರ್ಥಿಗಳಿಗೆ ಯಾವುದು ಅವಶ್ಯಕವಾಗಿ ಬೇಕಾಗಿದೆಯೋ ಆ ವಿಚಾರಗಳನ್ನು ಅತ್ಯಂತ ಪ್ರೀತಿಯಿಂದ ಮತ್ತೆ ಆಟದ ಜೊತೆಯಲ್ಲಿ ಹೇಳ್ಕೊಟ್ಟಿರೋದು ಬಹುಶಃ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಯಾವತ್ತಿಗೂ ಕೂಡ ಚಿರಸ್ಥಾಯಿಯಾಗಿ ಉಳಿಯತ್ತೆ ಅನ್ಸುತ್ತೆ.
ಅವರು ನೀವು ತಿಳಿಸಿಕೊಟ್ಟಿರೋಂಥ ವಿಷಯಗಳನ್ನು ತುಂಬ ಆಸಕ್ತಿಯಿಂದ ಅನುಭವಿಸ್ತಾ ಇದ್ದಿದ್ದನ್ನು ಕಂಡು ನಮಗೆ ತುಂಬ ಸಂತೋಷ ಆಯಿತು.
ಜೊತೆಯಲ್ಲಿ ನಮ್ಮ ಜವಾಬ್ದಾರಿಗಳನ್ನು ನಾವು ಹೇಗೆ ಪೂರೈಸ್ಕೊಳ್ಬೇಕು ಅನ್ನೋದನ್ನು ಕೂಡ ಅತ್ಯಂತ ಸೂಕ್ಷ್ಮವಾಗಿ ಮತ್ತು ಸವಿಸ್ತಾರವಾಗಿ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀರಾ.
ಇಂತಹ ಕಾರ್ಯಕ್ರಮಗಳು ನಡೀತಾ ಇದ್ದರೆ ನಮ್ಮ ಕನ್ನಡದ ಬೆಳವಣಿಗೆ ತುಂಬ ಚೆನ್ನಾಗಿ ಆಗುತ್ತೆ.
ಸಾವಿರಾರು ವಿದ್ಯಾರ್ಥಿಗಳ ಬದುಕನ್ನು ಬೆಳಗುವ ದಿಸೆಯಲ್ಲಿ ಸಾಗಲಿ ಅಂತ ಆಶಿಸ್ತಾ, ಕನ್ನಡದ ನಾಡು ನುಡಿಯ ಒಂದು ರೀತಿಯಲ್ಲಿ ಕನ್ನಡ ನಾಡು ನುಡಿಯನ್ನು ಬೆಳೆಸುವಂತಹ ಕಾಯಕ ಈ ಮೂಲಕ ಹಾಗೆ ಯುವ ಜನತೆಯಲ್ಲಿ ಕನ್ನಡ ನಾಡು ನುಡಿಯ ಕುರಿತು ಹಿರಿಮೆಯನ್ನು ಹೆಚ್ಚಿಸುವಂತಹ ಕೆಲಸಗಳು, ನಮ್ಮ ತನವನ್ನು ಹೆಚ್ಚಿಸುವಂತಹ ಕೆಲಸಗಳು ನಿರಂತರವಾಗಿ ಸಾಗಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದಗಳು.